Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಏನಂತ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಗೈಸ್. ಸೊ ಕಲರ್ಸ್ ಕನ್ನಡ ಅವರು ಜಸ್ಟ್ ಹೋಗ್ತಾನೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋ ಗೈಸ್ ಅಂದರೆ ನೋಡೋ ಥರ ಪ್ರೋಮೋ ಬಿಟ್ಟಿದ್ದಾರೆ. ಅಂದರೆ ಬರೀ ಜಗಳಗಳೇ ಇರ್ತಾಯಿತ್ತು ಫಸ್ಟ್ ಡೇಯಿಂದ ಪ್ರೋಮೋಸ್ ನೋಡ್ಕೊಂಬಂದರು ಕೂಡ. ಇನ್ಫ್ಯಾಕ್ಟ್ ಫಿನಾಲೆ ವಾರದಲ್ಲೂ ಕೂಡ ಬಿಟ್ಟಂಥ ಮೊದಲು 2 ದಿನದ ಪ್ರೋಮೋ ಜಗಳಗಳೇ ಇತ್ತು. ಅಟ್ಲೀಸ್ಟ್ ಇವಾಗ ಸ್ವಲ್ಪ ನೋಡೋ ಥರ, ಸ್ವಲ್ಪ ಅಂದರೆ ಸ್ವಲ್ಪ ಸಮಾಧಾನ, ಪೇಷನ್ಸ್ ಇರುವಂಥ ಪ್ರೋಮೋಗಳನ್ನ ಬಿಟ್ಟಿದ್ದಾರೆ. ಸಖತ್ ಇಷ್ಟ ಆಯಿತು ನನಗೂ ಕೂಡ. ಅಂದರೆ ಗೈಸ್ ಎಲ್ಲಪ್ಪ ಅದು ನಮ್ಮ ಒಂದು ಆ್ಯಕ್ಟಿವಿಟಿ ರೂಮಲ್ಲಿ ಅಂದರೆ ಏನೋ ಒಂದು ದೊಡ್ಡದಾಗಿ ಒಂದು ಮಿರರ್ ಹಾಕಿರ್ತಾರೆ. ಸೊ ಮುಂದೆ ಕೂತ್ಕೊಂಡು ನಿಮ್ಮ ಬಗ್ಗೆ ನೀವೇನು ಅಂದರೆ ನಿಮ್ಮ ಒಂದು ಇಚ್ಛೆನ ಅದ್ರ ಮುಂದೆ ಮಾತಾಡ್ಕೋಬೋದು ಅಂತ ಸಂಗೀತ ಅವ್ರು ಮಾತಾಡಿದ್ದಾಯಿತು, ಕಾರ್ತಿಕ್ ಆಯಿತು, ಪ್ರತಾಪ್ ಅವ್ರು ಆಯಿತು. ಅಂದರೆ ವಿನಯ್ ಅವ್ರು ಮಾತಾಡಿರೋದು ತೋರಿಸಿಲ್ಲ, ಬಟ್ ವಿನಯ್ ಗೌಡ ಅವರು ಕೂಡ ಸ್ವಲ್ಪ ಚೆನ್ನಾಗಿ ಮಾತ್ಕೊಂಡಿರ್ತಾರೆ. ಅಂದರೆ ಹಾಯ್ ವಿನಯ್ ಗೌಡ ಅಂತಲೇ ಹೇಳ್ಕೊಂಡಿರ್ತಾರೆ. ಅಲ್ಲಿ ಗೊತ್ತಾಗೋದೇನು, ನಿಮ್ಮಂಥ ಒಬ್ಬ ವ್ಯಕ್ತಿ ನಿಮ್ಮ ಅಪೋಸಿಟ್ ನಿಂತ್ಕೊಂಡ್ರೆ ಸೊ ನೀವು ಯಾವ ರೀತಿಯಾಗಿ ಮಾತಾಡ್ತೀರ ಅವ್ರ ಹತ್ರ ಅಂತ ಈ ಥರ ಏನಾದರೂ ಒಂದು ಕೊಟ್ಟಿರ್ಬೋದು ಒಂದು ಆ್ಯಕ್ಟಿವಿಟಿನ. ಸೊ ಅದೇ ಸಂಗೀತ ಅವ್ರದ್ದು ಕೂಡ ಸಖತ್ತಾಗಿತ್ತು. ಅಂದರೆ ಈ ಮನೆಯಲ್ಲಿ ಬಿಗ್ ಬಾಸ್ ಮನೇಲಿ ಜಾಸ್ತಿ ಅವ್ರು ಮಾತಾಡಿರೋದಂದರೆ ಅವ್ರ ಹತ್ರ ಅಂತೆ. ಸೊ ಅದೇ ಅಪೋಸಿಟಾಗಿ ಅವರು ಮಿರರಲ್ಲಿ ಕಾಣಿಸ್ತಾ ಇರ್ತಾರೆ, ಅದು ಕೂಡ ರಿಪ್ಲೈ ಕೊಡ್ತಾರೆ. ಚೆನ್ನಾಗಿದೆ, ಅದ್ರ ಬಗ್ಗೆ ಮಾತಾಡೋಣ ಗೈಸ್. ಅದಕ್ಕಿಂತ ಮುಂಚೆ ಇನ್ನೂ ಒಂದು ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನದು ಅವರ ಒಂದು ಕೋರಿಕೆಗಳೇನಿದೆ, ಬಿಗ್ ಬಾಸ್ ಅವರು ಮನೇಲಿರುವಂಥ 6 ಜನರ ಕೋರಿಕೆನ ಕೇಳಿರ್ತಾರೆ. ಸೊ ಎಲ್ಲರೂ ಕೂಡ ಒಂದೊಂದು ಕೋರಿಕೆ ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತಿರ್ಬೋದು ಕಾರ್ತಿಕ್ ಅವರು ಏನದು ಡೊಳ್ಳು ಕುಣಿತ ಅಥವಾ ಒಂದು ವೀರಮದಕರೆ ಒಂದು ಡ್ಯಾನ್ಸ್ ಏನಿರುತ್ತೆ ಅದು, ಅಂದರೆ ಆ ಡೈಲಾಗ್ ಏನಿರುತ್ತೆ ಆ ಡೈಲಾಗ್ ಹೇಳಬೇಕು ಅಂತ. ಅದು ಇಲ್ಲ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು ರೀಸೆಂಟಾಗಿ ಅಂದರೆ ಡಿಸೆಂಬರ್ ಮಂತಲ್ಲಿ ಅವರ ತಂಗಿ ಏನಿರ್ತಾರೆ ಅವ್ರಿಗೊಂದು ಗಂಡು ಪಾಪು ಹುಟ್ಟಿರುತ್ತೆ. ಸೊ ಅವ್ರ ತಂಗಿ ಜೊತೆ ಮಾತಾಡಬೇಕು ಅಂತ ಕೂಡ ಒಂದು ಕೋರಿಕೆ ಇಟ್ಟಿರ್ತಾರೆ. ಸೊ ಆ ಕೋರಿಕೆನ ಬಿಗ್ ಬಾಸ್ ಅವರು ಅಂದರೆ ನಿನ್ನೆ ಲೈವಲ್ಲಿ ಈಡೇರಿಸಿದಾರಂತೆ. ಸೊ ಅವ್ರ ತಂಗಿಯವ್ರಿಗೆ TV ಏನಿರ್ತಾರೆ ಅದರಲ್ಲಿ ವೀಡಿಯೋ ಕಾಲ್ ಮಾಡಿ ಎಷ್ಟೊಂದು 5 ಅಥವಾ 6 ನಿಮಿಷಗಳ ಕಾಲ ಮಾತಾಡ್ಸಿದಾರಂತೆ. ಪಾಪವನ್ನು ಕೂಡ ಎಲ್ಲ ತೋರಿಸಿದಾರಂತೆ. ಸೊ ನಾನು ಕೂಡ ಅಂದರೆ ಸೆಕೆಂಡ್ ಪ್ರೋಮೋ ಸಖತ್ತಾಗಿರುತ್ತೆ, ಯಾಕಂದರೆ ನಿನ್ನೆ ಆದಂಥ ಒಂದು ಇನ್ಸಿಡೆಂಟ್ನ ತೊಗೊಂಬಂದು ಇವತ್ತು ತೋರಿಸ್ತಾ ಇರ್ತಾರೆ. ಸಖತ್ ಇಷ್ಟ ಆಯಿತು ನನಗೆ. ಅಂದರೆ ಈ ರೀತಿ ಆದ ಅಂದರೆ ಫಿನಾಲೆ ವಾರ ಅಂತಂದರೆ ಈ ರೀತಿಯಾಗಿರ್ಬೇಕು ನಮಗೆ. ಅಂದರೆ ಇವಾಗ ಮಿರರಲ್ಲಿ ಮಾತಾಡ್ಕೊಳ್ಳೋದು ಏನಾಯಿತು ಸಮಾಧಾನದಿಂದ, ಇವಾಗಲೂ ಕೂಡ ಮತ್ತು ಅವರೊಂದು ಕೋರಿಕೆಗಳನ್ನ ಈಡೇರಿಸೋದಾಯಿತು, ಈ ರೀತಿ ಮಾಡಬೇಕು. ಇವ್ರು ಅದೇ ಬಿಟ್ಟು ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ ತೊಗೊಂಬಂದಿಟ್ಟಂತಾಯಿತು. ಅದೇ ರೀತಿ ಕಿರಿಕಿರ್ತನ ಕರೆಸಿ ಅವರಿಗೆ ಅಂದರೆ ಅವ್ರಿಗೆಲ್ಲ ಕೇಳಿಸಿದಂಥ ಪ್ರಶ್ನೆಗಳಾಯಿತು. ಯಾವುದು ಕೂಡ ಇಷ್ಟ ಅನಿಸಿಲ್ಲ ನನಗೂ ಕೂಡ ಪರ್ಸ್ನಲಿ. ಅದಾದಮೇಲೆ ನಿಮ್ಗೆ ಗೊತ್ತಿರ್ಬೋದು, ವರ್ತೂರು ಸಂತೋಷ್ ಅವರು ಕೂಡ ಅವ್ರ ಕೋರಿಕೆ ಕೇಳ್ಕೊಂಡಿರ್ತಾರೆ. ಅಂದರೆ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟು ಬಿಗ್ ಬಾಸ್ ಮುಖ ನೋಡಬೇಕು, ನಾನು ಮನೇಲಿದ್ದಾಗಲೇ ಈಚೆ ಬನ್ನಿ ಅಂತ ಕರೀತಾರೆ. ಅದು ಬಿಗ್ ಬಾಸ್ ಬಿಲ್ಕುಲ್ ಆಗಲ್ಲ ಗುರು, ಬೇರೆ ಹೇಳು ಅಂತ ಹೇಳ್ತಾರೆ. ಆಟ ನಿಜವಾಗ್ಲೂ ಗುರು, ಅಂದರೆ ನಿಜವಾಗ್ಲೂ ಗೈಸ್ ವರ್ತೂರು ಸಂತೋಷ್ ಅವ್ರು ನಿಜವಾದ ರೈತ ಅಂದರೆ ಅಲ್ಲ ಗುರು, ಅಂದರೆ ಅವ್ರು ಬೇರೆ ಏನಾದರೂ ಕೇಳ್ಬೋದಿತ್ತು ಅವರು. ಬಟ್ ಅದೆಲ್ಲ ಬಿಟ್ಟು ನನ್ನ ಹಳ್ಳಿಕಾರ್ ನಮ್ಮ ನಮ್ಮ ಎತ್ತುಗಳೇನಿದೆ ಎತ್ತುಗಳನ್ನ ಕರ್ಕೊಂಬಂದು ಬಿಗ್ ಬಾಸ್ ಮನೆಗೆ ಅಂತ ಕೊಡ್ತಾರೆ. ಸಖತ್ ಇಷ್ಟ ಆಯಿತು ನನಗೆ ಕೂಡ ಅದು ಅವರ ಕೇಳಿದಂಥ ಒಂದು ಅವರೊಂದು ಕೋರಿಕೆ ಏನಿದೆ. ಅದಾದಮೇಲೆ ತುಕಾಲಿ ಅವ್ರದ್ದು ಗೊತ್ತು ನಿಮಗೆ, ಉಂಡೆ ಕೋಳಿ ಕೇಳಿರ್ತಾರೆ. ಓಕೆ, ಅವ್ರಿಗೇನೋ ತಿನ್ಬೇಕು ಅಂದರೆ ಅವ್ರು ಕ್ಯಾಪ್ಟನ್ಸಿ ಆಗುವಂಥ ಸಖತ್ ಇಷ್ಟ ಆಯಿತು. ಬಟ್ ಅದರಲ್ಲೂ ಕೂಡ ಪ್ರತಾಪ್ ಅವರಿಬ್ಬರ ಮಧ್ಯೆ ಸ್ವಲ್ಪ ಗಲಾಟೆ, ಅಂದರೆ ಏನು ಇಬ್ಬರು ಕೂಡ ಸೇಮ್ ವೋಟ್ಸ್ ಬಂದು ಸ್ವಲ್ಪ ಬೇರೆ ಆಗುತ್ತೆ ಗೈಸ್. ಅದರಲ್ಲೂ ನೀವು ನೋಡಿರ್ಬೋದು, ಅಂದರೆ ವಿನಯ್ ಅವ್ರು ಸಪೋರ್ಟ್ ಮಾಡಿ ಬಂದು ಪ್ರತಾಪ್ಗೆ, ಬಟ್ ಪ್ರತಾಪ್ ತಲೆಯಲ್ಲಿ ಏನು ನೋಡ್ತಾ ಇತ್ತು ಏನೋ ಗೊತ್ತಿಲ್ಲ. ಅದರಲ್ಲಿ ಸಂಗೀತ ಮತ್ತು ವಿನಯ್, ಸಂಗೀತ ಮತ್ತು ವಿನಯ್ ಅವರಿಬ್ಬರು ಮಾತ್ರ ಪ್ರತಾಪ್ಗೆ ಓಟ್ ಹಾಕಿರ್ತಾರೆ. ಇನ್ನು ಮಿಕ್ಕಂಥ ವರ್ತೂರ್ ಮತ್ತು ಕಾರ್ತಿಕ್ ಅವ್ರು ಬಂದು ತುಗಾಲಿಗೆ ಓಟ್ ಹಾಕಿರ್ತಾರೆ. ನಿಜವಾಗ್ಲೂ ವಿನಯ್ ಅವರು ತುಂಬ ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಪ್ರತಾಪ್ ಕೂಡ. ಅಂದರೆ ಹಿಂದೆ ಆಗಿರೋದೆಲ್ಲ ಆಗೋಯ್ತು, ಹಿಂದೆ ಜಗಳ ಆಗಿರ್ಬೋದು, ಅಗ್ರೆಸಿವ್ ಆಗಿ ಆಡಿರ್ಬೋದು, ಒಂದು ಮಾತು ಒಂದು ಮಾತು ಕೂಡ ಬಂದು ಹೋಗಿರ್ಬೋದು. ಅಲ್ಲಿ ಪ್ರತಾಪ್ ಅವರು ಕೂಡ ಅದೇ ರೀತಿ ನಿಂತ್ಕೊಂಡು ವಾದ ಮಾಡಿದ್ದಾರೆ. ಇಲ್ಲಿ ವಿನಯ್ ಅವ್ರು ಮಾತ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇಬ್ಬರದ್ದು ತಪ್ಪಿದೆ.
ಬಟ್ ಅಂದರೆ ಅಟ್ಲೀಸ್ಟ್ ಇವಾಗ ವಿನಯ್ ಅವರು ಯಾವುದೇ ರೀತಿ ಅಂದರೆ ಜಗಳ ಬೇಡ ಗುರುನಾಗೆ ಇಬ್ಬರು ಚೆನ್ನಾಗಿರೋ ಅಂತ ತುಂಬ ಸತಿ ಹೇಳ್ತವ್ರೆ ಇವಾಗ. ಅಂದರೆ ತುಂಬ ಪೇಷನ್ಸಿಂದ ಮಾತಾಡ್ತಾರೆ. ಬಟ್ ಅದು ಕೂಡ ಪ್ರತಾಪ್ ತಲೆ ಹಿಂದೆ ಆಗಿರೋದು ಸ್ವಲ್ಪ ಜಾಸ್ತಿ ಹರ್ಟ್ ಆಗಿದೆ ಅನಿಸುತ್ತೆ. ಸೊ ಅದನ್ನೇ ಕ್ಯಾರಿ ಮಾಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಹಂಗೆ ಕಂಟಿನ್ಯೂಸ್ ಜಗಳಗಳಾಗ್ತಾನೆ ಇದೆ. ಅಟ್ಲೀಸ್ಟ್ ಫಿನಾಲೆ ವಾರದಲ್ಲಾದರೂ ಕೂಡ ಜಗಳಗಳು ಸ್ಟಾಪ್ ಆಗಲಿ ಗುರು. ಇನ್ನೂ ಅಂದರೆ ಅಷ್ಟು ಇನ್ನೂ ಮಿಕ್ಕಿರೋದು ಎಷ್ಟಪ್ಪ, ಇನ್ನೊಂದು 2-3 ದಿನ. ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ಇದೆ. ಅದಾದಮೇಲೆ ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ ಅಂತೂ ಗೊತ್ತು ನಿಮಗೆ. ಸೊ ಅದೇ ನೋಡೋಣ, ಸಖತ್ ಇಷ್ಟ ಆಯಿತು ನನಗೆ ಕೂಡ. ಅದಾದಮೇಲೆ ನಮ್ಮ ಇವ್ರು ಕೂಡ ಕೇಳ್ಕೊತಾರೆ, ಕಾರ್ತಿಕ್ ಅವರು ಸ್ವಲ್ಪ ಹರ್ಟ್ ಅನ್ನಿಸ್ತು ನನಗೆ. ಯಾಕಂದರೆ ಏನದು ಮನೇಲಿರುವಂಥವ್ರು ಎಲ್ಲರೂ ಕೂಡ ಅಪವಾದನೆ ಮಾಡ್ತಾರೆ. ಎಲ್ಲರೂ ಅಂತಂದರೆ ಮೇನ್ಲಿ ಸಂಗೀತ ಅವರು, ಅಂದರೆ ಫ್ರೆಂಡ್ಶಿಪ್ ಯೂಸ್ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೇನೆ ಅಂತ. ಗೈಸ್, ನನಗೆ ಎಲ್ಲೂ ಅನಿಸಿಲ್ಲ ಅದು. ಯಾಕಂದರೆ ಇನ್ಫ್ಯಾಕ್ಟ್ ಇವಾಗ ಕಾರ್ತಿಕ್ ಅವ್ರ ಕಡೆಯಿಂದ ಆದಂಥ ಮಿಸ್ಟೇಕ್ಸು ಸೇಮ್ ಎಕ್ಸಾಕ್ಟ್ ಮಿಸ್ಟೇಕ್ಸ್ ಬಂದು ಸಂಗೀತ ಅವ್ರ ಕಡೆಯಿಂದನೂ ಕೂಡ ಆಗಿದೆ. ಇಲ್ಲಿ ಕಾರ್ತಿಕ್ ಅವ್ರದ್ದು ಮಾತ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಸಂಗೀತ ಅವ್ರದ್ದು ಕೂಡ ತಪ್ಪಿದೆ. ಅಂದರೆ ಗೈಸ್, ಇವಾಗ ಇವತ್ತು ಅಂದರೆ ಈಗ 100% ಅಂತಂದರೆ ಕಾರ್ತಿಕ್ದು 50% ತಪ್ಪಿದೆ, ಸಂಗೀತದ್ದು ಕೂಡ 50% ತಪ್ಪಿದೆ. ಇಲ್ಲಿ ಜಸ್ಟ್ ಬರೀ ಕಾರ್ತಿಕ್ ಇದೆ ಅಂದರೆ ಕಾರ್ತಿಕ್ ಒಬ್ಬನ ಫ್ರೆಂಡ್ಶಿಪ್ ಯೂಸ್ ಮಾಡ್ಕೊಂಡೆ ಅಂತಾಗಲ್ಲ. ಕಾರ್ತಿಕ್ ಫ್ರೆಂಡ್ಶಿಪ್ ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಸಂಗೀತ ಕೂಡ ಡೆಫಿನೆಟ್ಲಿ ಯೂಸ್ ಮಾಡ್ಕೊಂಡಿದ್ದಾಳೆ. ಸೊ ಇಬ್ಬರದು ಕೂಡ ತಪ್ಪಿದೆ. ನಾವು ಒಬ್ಬರ ಮೇಲೆ ಅಪವಾದ ಕೂರಿಸೋದು ಬೇಡ. ನೀವು ನೋಡಿದ್ರೆ ಗೈಸ್, ಅಂದರೆ ಇವಾಗ ಯಾವ ರೀತಿ ಜಗಳಗಳಾಗ್ತಾ ಇದೆ ಅಂದರೆ ಇವರು ಫಸ್ಟ್ ಇವಾಗ ಸ್ಟಾರ್ಟಿಂಗ್ ಬಂದಾಗ ಯಾವ ರೀತಿ ಇದ್ದರು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು ಸಂಗೀತ ಮತ್ತು ಕಾರ್ತಿಕ್ ಅವರು. ಮತ್ತು ಇವಾಗ ಯಾವ ರೀತಿ ಆಗಿದ್ದಾರೆ, 100% ಫ್ಲಿಪ್ ಅಂತ ಏನೋ ಒಂದು ವರ್ಡ್ ಯೂಸ್ ಮಾಡಿದ್ರು ಗೊತ್ತಲ್ಲಿ. ಸೊ ಅಂದರೆ ಗೈಸ್, ಅವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಆಗಿರೋದು 100% ಫ್ಲಿಪ್ ಇವಾಗ ಅದು ನೋಡೋಕೆ ಬೇರೆ ಇರ್ತಾರೆ ನಿಜವಾಗ್ಲೂ. ಅಂದರೆ ಗೈಸ್, ಸ್ಟಾರ್ಟಿಂಗ್ ಬಂದಾಗ ಸಂಗೀತ, ಕಾರ್ತಿಕ್ ಮತ್ತು ತನಿಷ್ ಅವ್ರು 3 ಜನ ಇರ್ತಾಯಿದ್ರು. ಅವ್ರ ಅಪೋಸಿಟಲ್ಲಿ ವಿನಯ್ ಗೌಡವ್ರ ಟೀಮ್ ಇದ್ದಿದ್ದ ಕಾರಣದಿಂದಾಗಿ ಸಂಗೀತ ಮತ್ತು ಕಾರ್ತಿಕ್ ಅವರಿಬ್ಬರು ಕೂಡ ಅಷ್ಟೊಂದು ಜನಗಳು ಓಟ್ಸ್ಗಳು ಬರ್ತಾ ಇದ್ದಿದ್ದು ಅವಾಗ. ಪ್ರತಾಪ್ ಅವ್ರದ್ದು ಬಿಡಿ, ಪ್ರತಾಪ್ ಅವ್ರದ್ದು ಅದೊಂದು ಅಂದರೆ ಸ್ವಲ್ಪ ಅವ್ರದ್ದು ಅದೇ ಅವ್ರು ಸ್ವಲ್ಪ ಸೈಲೆಂಟಾಗಿರ್ತಾರೆ ಅಂದ್ಬಿಟ್ಟು ಅವ್ರು ಕೂಡ ಓಟ್ಸ್ ಸ್ವಲ್ಪ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯ್ತು ಅವ್ರೊಂದು ಕ್ಯಾರೆಕ್ಟರ್ ನೋಡ್ಕೊಂಡು ಬಿಗ್ ಬಾಸ್ ಮನೇಲಿ. ಬಟ್ ನಿಜವಾಗ್ಲೂ ಅಂದರೆ ವಿನಯೇ TRP king ಇಲ್ಲಿ. ಯಾಕಂದರೆ ವಿನಯ್ ಏನಾದರೂ ಈ ಸೀಸನ್ ಬಂದಿದ್ದಿಲ್ಲ ಅಂದಿದ್ರೆ ಎಲ್ಲೂ ಕೂಡ ಜಗಳಗಳು ಜಾಸ್ತಿ ಆಗ್ತಾನೆ ಇದ್ದಿಲ್ಲ. ಅಂದರೆ ಅಲ್ಲೊಂದು ಇಲ್ಲೊಂದು ಜಸ್ಟ್ ಮನಸ್ತಾಪಗಳು ಬರ್ತಾಯಿತ್ತು ಅಷ್ಟೇ. ನಿಜವಾಗ್ಲೂ ವಿನಯ್ ಅವರಿಗೆ ಒಂದು ಹೆಡ್ಸ್ ಆಫ್ ಹೇಳಲೇಬೇಕು, ಯಾಕಂದರೆ TRP increase ಆಗೋಕ್ಕೆ ಡೆಫಿನೆಟ್ಲಿ ಅವರೇ ಕಾರಣ ಆಗಿದ್ದಲ್ಲಿ. ಬಟ್ ಆದರೂ ಕೂಡ ಇವರು ಇಷ್ಟೊಂದು ಜಗಳಗಳು ಬೇಕಿತ್ತು ಅನ್ಸುತ್ತಾ ಗೈಸ್ ನಿಮಗೆ? ಇವಾಗ ಇವ್ರ ಮಧ್ಯೆ ನಮ್ಮ ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಏನೋ ಗುರು ಒಂಥರ ಈ ಜಗಳ ಮುಗೀಲಿ, ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ ಇರುವಂಥ ಜಗಳ ಕೂಡ ಅಲ್ಲಿ ಬಗೆಹರಿಲಿ. ಅವರಿಬ್ಬರು ಅಂದರೆ ಅಟ್ಲೀಸ್ಟ್ ಇರುವಂಥ ಇವಾಗ ಇನ್ನೊಂದು 2-3 ದಿನ ಏನಿದೆ ಆ ದಿನಗಳದು ಆದರೂ ಕೂಡ ಸ್ವಲ್ಪ ಚೆನ್ನಾಗಿ ಇದ್ಬಿಟ್ಟು ಇನ್ನು ಜಗಳಗಳಾಗದೇ ಇರೋ ರೀತಿಯಾಗಿ ಸ್ವಲ್ಪ ಸಮಾಧಾನದಿಂದ ನಮಗೂ ಸ್ವಲ್ಪ ಏನೋ ಸ್ವಲ್ಪ ಅಂದರೆ ಇವಾಗ ಬಿಟ್ಟಿರೋಂಥ ಪ್ರೋಮೋ ಥರ ಪ್ರೋಮೋ ಬಂದರೆ ಸಾಕು ನಮಗೆ, ಇದಕ್ಕಿಂತ ಏನು ಜಾಸ್ತಿನೂ ಪ್ರೋಮೋ ಬೇಡ. ಅದೇ ಇನ್ನು ಮುಂದೆ ಚೆನ್ನಾಗಿರುತ್ತೆ, ಯಾಕಂದರೆ ಫೈಟ್ ಎಲ್ಲ ಜಾಸ್ತಿ ಮಾಡ್ಸೋಕೆ ಹೋಗಲ್ಲ, ಇನ್ನೊಂದು 2-3 ದಿನ ಇದೆ ಅಂತ. ಸೊ ಅವರವರ ಕೋರಿಕೆಗಳನ್ನ ಏನು ಇಟ್ಟಿದ್ರು ಸೊ ಅದನ್ನ ತೊಗೊಂಬಂದು ಇವಾಗ ಈಡೇರ್ಸೋಕೆ ಟ್ರೈ ಮಾಡ್ತಾರೆ. ನನಗೆ ಸಂಗೀತ ಅವ್ರ ಕೋರಿಕೆ ಏನು ಈಡೇರಿಸ್ತಾರೆ ಅಂತ ನೋಡಬೇಕು, ಯಾಕಂದರೆ ಸಂಗೀತ ಅವ್ರು ಕೇಳಿರೋದು ಬಂದು ನಮ್ಮ ಯಶ್ ಅವ್ರು ಏನಿದ್ದಾರೆ, ಸೊ ಯಶ್ ಅವ್ರ ಕಡೆಯಿಂದ ಒಂದು ವಾಯ್ಸ್ ನೋಟ್ ಕೇಳಿದ್ದಾರೆ. ಅದಾದಮೇಲೆ ಅದು ಅಥವಾ ಅಂದರೆ ಯಶ್ ಅವ್ರ ಕಡೆಯಿಂದ ವಾಯ್ಸ್ ನೋಟ್ ಅಥವಾ ನಮ್ಮ ರಾಜ್ ಬಿ ಶೆಟ್ಟಿ ಮತ್ತು ನಮ್ಮ ಯಾರಪ್ಪ ನಮ್ಮ ರಿಷಬ್ ಶೆಟ್ಟಿ ಅವರು, ಸೊ ಅವ್ರು ಬರಬೇಕಂತ ಕೇಳಿದ್ದಾರೆ. ತುಂಬ ಜನ ಅವ್ರಿಗೆ ಟ್ರಾಲ್ ಕೂಡ ಮಾಡ್ತಾಯಿದ್ರು, ಅಂದರೆ ಏನಪ್ಪ ಇವಾಗ ಹೊಡೆದ್ರೆ ಒಂದು ನಾನೇ ಹೊಡಿಬೇಕಂತಾರಲ್ವ. ಸೊ ಇವಾಗ ಅಂದರೆ ಯಶ್ ಅವ್ರ ಕಡೆಯಿಂದ ಏನಾದರೂ ಒಂದು ಇವಾಗ ವಾಯ್ಸ್ ನೋಟ್ ಬಂದರೆ, ಸೊ ಯಶ್ ಅಂದರೆ ಇವಾಗ ನಮ್ಮ ಯಶ್ ಅವ್ರ ಫ್ಯಾನ್ಸ್ ಏನು ಅನ್ಕೋತಾರೆ, ಯಶ್ ಅವರು ಕೂಡ ಸಂಗೀತಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದ್ಬಿಟ್ಟು ಅವ್ರ ಓಟ್ಸ್ಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸಂಗೀತ ಅವ್ರು ಬಂದು ಮೆಂಟಲ್ ಗೇಮ್ ಮಾಡ್ತಾವ್ರೆ, ತಲೆ ಓಡಿಸ್ಬಿಟ್ಟು ಇವಾಗ ಯಶ್ ಅವ್ರ ಕಡೆಯಿಂದ ವಾಯ್ಸ್ ನೋಟ್ ಕೇಳಿದ್ದಾರೆ, ಅಥವಾ ಯಶ್ ಅವ್ರು ಇಲ್ಲ ಅಂತಂದರೆ ಇವಾಗ ನಮ್ಮ ರಿಷಬ್ ಶೆಟ್ಟಿ ಆಯಿತು ಮತ್ತು ರಾಜ್ ಶೆಟ್ಟಿ ಅವರಾಯಿತು. ಸೊ ಇವಾಗ ಅವ್ರು ಏನಾದರೂ ಬಿಗ್ ಬಾಸ್ ಮನೆಗೆ ಬಂದರೆ ಎಲ್ಲರೂ ಅನ್ಕೋತಾರೆ ಇವಾಗ ರಿಷಬ್ ಶೆಟ್ಟಿ ಮತ್ತು ರಾಜ್ ಶೆಟ್ಟಿ ಅವರಿಬ್ಬರು ಕೂಡ ಸಂಗೀತ ಸಪೋರ್ಟ್ ಮಾಡ್ತವ್ರೆ ಅಂದ್ಬಿಟ್ಟು ಅದಕ್ಕೆ ಬಿಗ್ ಬಾಸ್ ಮನೆಗೆ ಬಂದವ್ರೆ ಅಂತ ಅನ್ಕೋತಾರೆ. ಆ ಟೈಮಲ್ಲೂ ಕೂಡ ನಮ್ಮ ಯಶ್ ಅವರು ಅಂದರೆ ಯಶ್ ಅವ್ರ ಓಟ್ಸ್ ಆಯಿತು, ರಿಷಬ್ ಶೆಟ್ಟಿ ರಾಜ್ ಶೆಟ್ಟಿ ಅವ್ರ ಓಟ್ಸ್ ಬಂದು ಸಂಗೀತಾಗಿ ಬೀಳುತ್ತೆ. ಸೊ ಜಾಸ್ತಿ ಓಟ್ಸ್ ತಗೊಂಡು ವಿನ್ನರ್ ಆಗೋಣ ಅಂತ ಮೆಂಟಲ್ಲಿ ಅಂದರೆ ಏನಿದು ಅಂದರೆ ಏನಪ್ಪ ಮೆಂಟಲ್ ಗೇಮ್ ಮಾಡಿಬಿಟ್ಟು ಈ ರೀತಿಯಾಗಿ ಕೇಳಿದರೆ ಅಂತ ತುಂಬ ಜನ ಹೇಳ್ತಾ ಇದ್ರು ಗೈಸ್. ಬಟ್ ಅಂದರೆ ಅವ್ರ ತಲೆಯಲ್ಲಿ ಆ ಥರ ಇಂಟೆನ್ಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನಮ್ಗೆ ಇವಾಗ. ಅಂದರೆ ಅವ್ರ ಓಟ್ಸ್ಗಳು ತಗೋಬೇಕು ಇವಾಗ, ಅಂದರೆ ಅವ್ರ ಕಡೆಯಿಂದ ಒಂದು ವಾಯ್ಸ್ ನೋಟ್ ಏನಾದ್ರು ಬರಬೇಕು ಅಂತ. ಬಟ್ ಅಂದರೆ ಅವ್ರಿಗೇನು ಕೋರಿಕೆ ಇದೆ ಅದು ಕೇಳ್ಕೊಂಡಿದ್ದಾರೆ. ಬಟ್ ಅದರಲ್ಲೂ ಕೂಡ ಅವ್ರು ಕನ್ಫ್ಯೂಸ್ ಆದ್ರೂ ಕೂಡ ಒಂದು ಸತಿ ಅಂದರೆ ನಮ್ಮ ವಿನಯ್ ಗೌಡ ಹತ್ರ ಮಾತಾಡ್ತಾರೆ ಅವ್ರು. ಅಂದರೆ ನಾನು ಅಂದ್ಕೊಂಡಿದ್ದೆ ಬೇರೆ, ಬಟ್ ಇವಾಗ ಇಲ್ಲಿ ಅಂದರೆ ಬಿಗ್ ಬಾಸಲ್ಲಿ ಕೇಳೋಂಥ ಒಂದು ಕೋರಿಕೆನೇ ಬೇರೆ ಅಂತ ಅವರು ಕೂಡ ಅಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ. ಅದು ತುಂಬ ಜನ ಟ್ರಾಲ್ ಮಾಡ್ತಾಯಿದ್ರು. ಅದೊಂದು ಜಗ್ಗೇಶ್ ಅವರು ಒಂದು ಡೈಲಾಗ್ ಕೂಡ ಇದೆ ಅಲ್ವಾ, ಈ ತಾಜ್ ಮಹಲ್ ಕೂಡ ನಂದು, ವಿಧಾನಸೌಧ ಕೂಡ ನಂದು, ಅಲ್ಲಿ ಕಾಣಿಸ್ತಾರೆ ಹೈಕೋರ್ಟ್ ಕೂಡ ನಂದು, ಆ ರೀತಿಯಾಗಿ ಹೇಳೋ ಥರ ಇವಾಗ ಇವರು ಕೂಡ ಏನದು ಯಶ್ ಅವ್ರು ಬೇಕು, ರಿಷಬ್ ಶೆಟ್ಟಿ ಬೇಕು, ರಾಜ್ ಬಿ ಶೆಟ್ಟಿ ಅವ್ರು ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ. ಗೈಸ್ ಅವ್ರವ್ರ ಒಪಿನಿಯನ್ ಅದು. ಸೊ ಅವ್ರಿಗೇನು ಇಷ್ಟ ಇದೆ ಅದು ಕೇಳ್ಕೊಂಡಿದ್ದಾರೆ. ಇವಾಗ ಅದೇನಾದರೂ ಈಡೇರ್ಸೋಕ್ಕಾಗುತ್ತೆ ಅಂತಂದರೆ ಸೊ ಡೆಫಿನೆಟ್ಲಿ ಬಿಗ್ ಬಾಸ್ ಅವ್ರು ಅದನ್ನ ಈಡೇರಿಸ್ತಾರೆ, ನೋಡೋಣ. ಅದಾದಮೇಲೆ ಇವ್ರದ್ದು ಯಾರಪ್ಪ ಇವರು ತುಕಾಲಿ ಅವ್ರದ್ದಾಯಿತು, ಉಂಡೆ ಕೋಳಿದು. ನಮ್ಮ ವಿನಯ್ ಅವ್ರದ್ದು ಕೂಡ ಚೆನ್ನಾಗಿತ್ತು. ಅದೇ ಒಂದು ಗಿಚ್ಚಗುಲಿ ಅಂದರೆ ಗಿಚ್ಚಗಿಲಿ ಕಡೆಯಿಂದ ಬಂದ್ಬಿಟ್ಟು ಒಂದು ಪರ್ಫಾರ್ಮೆನ್ಸ್ ಮಾಡೋದು, ಅದು ಕೂಡ ಅಂದರೆ ಅದು ಆದರೂ ಸಖತ್ತಾಗಿರುತ್ತೆ. ಯಾಕಂದರೆ ಅವರೊಂದು ಸ್ಟೇಜ್ ಹಾಕೊಂಡ್ಬಿಟ್ಟು ಒಂದು ಊಟದ ಥರ ಒಂದು ಚಿಪ್ಸ್ ಗಿಪ್ಸ್ ಎಲ್ಲ ಕೇಳಿದ್ರಲ್ಲಿ, ಸಾಫ್ಟ್ ಡ್ರಿಂಕ್ಸ್ ಎಲ್ಲ ತೊಗೊಂಬಂದು ಇಟ್ಟರೆ ಅದು ಕೂಡ ಸಖತ್ತಾಗಿರುತ್ತೆ ನನ್ನ ಪ್ರಕಾರ. ಸೊ ನೋಡೋಣ ಗೈಸ್, ನಿಮ್ಮ ಪ್ರಕಾರ ಟಾಪ್ 5 ಮೇಲೆ ಯಾರ್ಯಾರು ಬರ್ಬೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಡೆಫಿನೆಟ್ಲಿ ಗೈಸ್ ಸಂಗೀತ ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತ ಬಿಗ್ ಬಾಸ್ ಅವ್ರ ಟೀಮ್ ಅಂದ್ಕೊಂಡಿದ್ದಾರೆ. ಸೊ ಮೇ ಬಿ ಸಂಗೀತ ಅಥವಾ ಕಾರ್ತಿಕ್ ಅವರಿಬ್ಬರ ವಿನ್ನರ್ ಆಗ್ತಾರೆ. ಡೆಫಿನೆಟ್ಲಿ ಗೈಸ್ ಪ್ರತಾಪ್ನ ವಿನ್ನರ್ ಮಾಡ್ಸಲ್ಲ ಅನ್ಕೋತೀನಿ ನಾನು ಕೂಡ. ಪ್ರತಾಪ್ನೂ ಆಗಲ್ಲ. ಮತ್ತು ವಿನಯ್ನ TRP king ಥರ ಅಂದರೆ TRPಗೋಸ್ಕರ ಯೂಸ್ ಮಾಡಿಕೊಂಡ್ರು, ವಿನಯ್ನ ಸಖತ್ತಾಗಿ ಬಳಸ್ಕೊಂಡು ಇವಾಗ ಅಂದರೆ TRP increase ಮಾಡಿಕೊಂಡ್ರು. ಸೊ ನೋಡೋಣ ಗೈಸ್, ಅದೇ ಸಂಗೀತನ ಇದನ್ನು ಮಾಡ್ಕೋತಾರೆ. ಈಗ ಟಾಪ್ 3 ನನ್ನ ಪ್ರಕಾರ ಗೈಸ್ ಮೇ ಬಿ ಪ್ರತಾಪ್, ಕಾರ್ತಿಕ್, ಸಂಗೀತ ಅಥವಾ ಪ್ರತಾಪ್, ಸಂಗೀತ ಮತ್ತು ವಿನಯ್ ಮೂರು ಜನ ಯಾರಾದರೂ ಒಬ್ಬರು ಇರ್ತಾರೆ. ಸೊ ನಿಮ್ಮ ಪ್ರಕಾರ ಟಾಪ್ 3 ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋಲಿ.